ಚೀನಾಗೆ ಮತ್ತೊಂದು ಬ್ರೈನ್ ಸ್ಟ್ರೋಕ್. ಭಾರತ ದೇಶ ಮತ್ತೆ ಮತ್ತೆ ಚೀನಾಗೆ ಮುಟ್ ನೋಡ್ಕೊಳ್ಳುವಂತೆ ಕೊಡ್ತಿದ್ದಾದ್ರೂ ಏನು? ಕೇಂದ್ರ ಸರ್ಕಾರ ಚೀನಾಗೆ ಎಡಬಿಡದಂತೆ ಶಾಕ್ ಮೇಲೆ ಶಾಕ್ ಕೊಡ್ತಿದೆ. ಇವತ್ತು ಕೂಡ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನ ಉದುರಿಸಿರ್ತಕ್ಕಂಥ ಒಂದು ಯೋಜನೆಗೆ ನಮ್ಮ ಕೇಂದ್ರ ಸರ್ಕಾರ ಸಾಕ್ಷಿಯಾಗಿದೆ. ಹಾಗಾದ್ರೆ ಚೀನಾಗೆ ಕೊಟ್ಟಂತಹ ಆ ಮಾಸ್ಟರ್ ಸ್ಟ್ರೋಕ್ ಆದ್ರೂ ಏನು? ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿನ ಹೇಗ್ ಸಾಧ್ಯ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. Karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಭಾರತ ದೇಶದ ಮೇಲೆ ಕುತಂತ್ರಿ ಪಾಕಿಸ್ತಾನಿ ತನ್ನ ನರಿ ಬುದ್ಧಿಯನ್ನ ಯಾವಾಗ ತೋರಿಸ್ಲಿಕ್ಕೆ ಶುರು ಮಾಡ್ತು, ಆಗಿನಿಂದ ಹಿಡಿದು ಈಗಿನ ತನಕ ಭಾರತ ಕುತಂತ್ರಿ Pakistan ಕ್ಕೆ ತನ್ನ ಹೊಡೆತವನ್ನ ಒಂದಾದ್ರ ಮೇಲೆ ಒಂದಂತೆ ಕೊಡ್ತಾ ಇದೆ. ಹೌದು, ಆಪರೇಷನ್ ಸಿಂಧೂರ್ ನಂತರ ಭಾರತ ಚುರುಕುಗೊಂಡಿದೆ, ಎಚ್ಚೆತ್ಕೊಂಡಿದೆ. ಕುತಂತ್ರಿ Pakistan ಕ್ಕೆ ತನ್ನ ಪಾಠವನ್ನ ಕಲಿಸುವ ನಿಟ್ಟಿನಲ್ಲಿ ಭಾರತ ಒಂದೊಂದೇ ಸೂಕ್ತ ಕ್ರಮಗಳನ್ನ ಹಾಗೆ ಮುಟ್ ನೋಡ್ಕೊಳ್ತಕ್ಕಂತ ಒಂದಷ್ಟು ಏಟುಗಳನ್ನ ಎದುರೇಟುಗಳನ್ನ ಕೊಡ್ತಾ ಇದೆ. ಹೌದು, ಇದೀಗ ಕುತಂತ್ರಿ Pakistan ಕ್ಕೆ ತಕ್ಕ ಶಾಸ್ತಿಯನ್ನ ಮಾಡ್ಲಿಕ್ಕೆ ಮತ್ತೊಂದು ಯೋಜನೆಗೆ ಕೈ ಹಾಕಿರ್ತಕ್ಕಂಥ ಕೇಂದ್ರ ಸರ್ಕಾರ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನ ಹೊಡೆದು ಉರುಳಿಸಿದೆ. ಒಂದು ಜಮ್ಮು ಕಾಶ್ಮೀರ ಆರ್ಥಿಕ ಅಭಿವೃದ್ಧಿ ಆದ್ರೆ, ಇನ್ನೊಂದ್ ಕಡೆ Pakistan ಕ್ಕೆ ದೊಡ್ಡ ಹೊಡೆತ. ಅದು ಯಾವ ಯೋಜನೆ ಅಂತ ಅಂದ್ರೆ, ಚಿನಾಬ್ ನದಿಗೆ ಬೃಹತ್ ಜಲ ವಿದ್ಯುತ್ ಯೋಜನೆಗೆ ಟೆಂಡರ್ ಕರೆದಿದೆ ನಮ್ಮ ಕೇಂದ್ರ ಸರ್ಕಾರ. ಹೌದು, ಚನಾಬ್ ಯೋಜನೆ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದಂತಹ ಯೋಜನೆಯಾಗಿದೆ. ಸಿಂಧು ನದಿ ಒಪ್ಪಂದವನ್ನ ತಡೆ ಹಿಡಿದಿದಂತಹ ಕೇಂದ್ರ ಸರ್ಕಾರ ಇದೀಗ ಮತ್ತೆ Pakistan ಕ್ಕೆ ಮುಟ್ ನೋಡ್ಕೊಳ್ಳುವಂತೆ ಕೊಟ್ಟಿದೆ. ಹೌದು, ಸಿಂಧು ನದಿ ಒಪ್ಪಂದವನ್ನ ತಡೆ ಹಿಡಿದಿದ್ದಂತಹ ಸರ್ಕಾರ ಇದೀಗ ಅದೇ ನದಿಯನ್ನ ಬಳಸಿಕೊಂಡು ಚನಾಬ್ ವಿದ್ಯುತ್ ಯೋಜನೆಯನ್ನ ಜಾರಿಗೆ ತರಲಿಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಅಂದುಕೊಂಡಂತೆ ಆದರೆ ಸೆಪ್ಟೆಂಬರ್ ತಿಂಗಳಲ್ಲೇ ಭೂಮಿ ಪೂಜೆ ನೆರವೇರುತ್ತೆ, ಆದಷ್ಟು ಬೇಗ ಭೂಮಿ ಪೂಜೆ ನೆರವೇರುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಈ ಯೋಜನೆಯಿಂದ ಭಾರತಕ್ಕೆ ಆಗ್ತಕ್ಕಂಥ ಲಾಭ ಏನು, ಚೀನಾಕ್ಕೆ ಮತ್ತೆ Pakistan ಕ್ಕೆ ಆಗ್ತಕ್ಕಂಥ ಒಂದಷ್ಟು ಹೊಡೆತಗಳಾದ್ರೂ ಏನು, ಏನೆಲ್ಲ ಸಮಸ್ಯೆಗಳು Pakistan ಕ್ಕೆ ಎದುರಾಗುತ್ತೆ, ಇದರ ಬಗ್ಗೆ ನಾನು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಕೇಂದ್ರದಿಂದ ಇದೀಗ ಟೆಂಡರ್ ಅನ್ನ ಕರೆಯಲಾಗಿದೆ. ಅದು ಕೂಡ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಚೆನಾಬ್ ನದಿಗೆ ಬೃಹತ್ ಜಲ ವಿದ್ಯುತ್ ಯೋಜನೆಯನ್ನ ಕಲ್ಪಿಸ್ತಕ್ಕಂಥ ಈ ಒಂದು ಯೋಜನೆ ಸಾಕಷ್ಟು ದಶಕಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಸಿಂಧು ನದಿಗೆ ಈ ಒಂದು ಯೋಜನೆಯನ್ನ ಮಾಡಬೇಕು ಅಂತ ಸರ್ಕಾರ ಬಹಳಷ್ಟು ಪ್ರಯತ್ನಗಳನ್ನ ಮಾಡಿದ್ರು ಕೂಡ ದಶಕಗಳ ಕಾಲದಿಂದ ಈ ಒಂದು ಯೋಜನೆ ಅಸ್ತಿತ್ವಕ್ಕೆ ಬಂದಿರಲಿಲ್ಲ. ಆದರೆ ಚೀನಾ ಮತ್ತೆ Pakistan ಕ್ಕೆ ತಕ್ಕ ಶಾಸ್ತಿಯನ್ನ ಮಾಡಬೇಕು, ಕರೆಕ್ಟಾಗಿ ಬುದ್ಧಿಯನ್ನ ಕಲಿಸಬೇಕು ಅಂತ ಮತ್ತೆ ನೆನೆಗುದಿಗೆ ಬಿದ್ದಿದಂತಹ ಯೋಜನೆಗೆ ಮರುಜೀವವನ್ನ ಕೊಡ್ಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಮುಂದಾಗಿದೆ. ಅದುವೇ ಚೆನಾಬ್ ನದಿ ಜಲವಿದ್ಯುತ್ ಯೋಜನೆ. ಸೊ ಸಿಂಧು ನದಿ ಒಪ್ಪಂದದ ಸಂಪೂರ್ಣ ಲಾಭವನ್ನ ಪಡ್ಕೊಳ್ಬೇಕು ಅಂತ ಈಗ ಕೇಂದ್ರ ನಿರ್ಧರಿಸಿದ್ದು ಈ ಒಂದು ಯೋಜನೆಯನ್ನ ಅಸ್ತಿತ್ವಕ್ಕೆ ತರಲಿಕ್ಕೆ ಹೊರಟಿದೆ. ಹೌದು, ರಾಮಗಂಜ ಸಿಂಧು ಗ್ರಾಮದಲ್ಲಿ, ಕೇಂದ್ರಾಡಳಿತ ಪ್ರದೇಶದ ರಾಮಗಂಜ್ ಸಿಂಧು ಗ್ರಾಮದಲ್ಲಿ ಈ ಒಂದು ಯೋಜನೆ ಈಗ ತಲೆ ಎತ್ತಾ ಇದೆ. ಸೊ ಎಲ್ಲ ಅಂದುಕೊಂಡಂತೆ ಆದ್ರೆ ಇದೇ ತಿಂಗಳಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸ್ತಾರೆ. ಸೆಪ್ಟೆಂಬರ್ 10ನೇ ತಾರೀಕುವರೆಗೂ ಕೂಡ ಆನ್ಲೈನ್ ಅಲ್ಲಿ ಟೆಂಡರ್ ಕರೀಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಆನ್ಲೈನ್ ಅಲ್ಲಿ ಟೆಂಡರ್ ಅನ್ನ ಕರೆಯೋರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದ್ದು ಸೆಪ್ಟೆಂಬರ್ 10ರ ನಂತರ ಈ ಯೋಜನೆ ಚಾಲನೆಗೆ ಬರುತ್ತೆ. ಆದಷ್ಟು ಬೇಗ ಈ ಒಂದು ಯೋಜನೆಯನ್ನ ಪೂರ್ಣಗೊಳಿಸ್ತಾರೆ. ಈ ಯೋಜನೆಯ ಕಾಮಗಾರಿಯನ್ನ ಆದಷ್ಟು ಬೇಗ ಶುರು ಮಾಡಿ ಆದಷ್ಟು ಬೇಗ ಅಂತ್ಯಗೊಳಿಸ್ತಾರೆ ಅನ್ನೋದು ಸದ್ಯದ ಮಾಹಿತಿ. ಇನ್ನು 1960ರ ದಶಕದಲ್ಲೇನೆ ಈ ಯೋಜನೆ ಅಸ್ತಿತ್ವಕ್ಕೆ ಬಂದಿತ್ತು. ಬಟ್ ಕಾರಣಾಂತರಗಳಿಂದ ಈ ಯೋಜನೆಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಈಗ ಈ ಒಂದು ಸಿಂಧೂ ನದಿ ಒಪ್ಪಂದ ಏನಿದೆಯಲ್ಲ ಅದನ್ನೇ ದಾಳವಾಗಿ ಬಳಸ್ಕೊಂಡಿರ್ತಕ್ಕಂಥ ನಮ್ಮ ಕೇಂದ್ರ ಸರ್ಕಾರ ಇದೀಗ ಚೆನಾಬ್ ನದಿಗೆ ಈ ಒಂದು ಯೋಜನೆಯನ್ನ ಮಾಡಬೇಕು ಅಂತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಜಮ್ಮು ಕಾಶ್ಮೀರ ವಿದ್ಯುತ್ ಯೋಜನೆ ಇದಾಗಿದ್ದು, ಜಮ್ಮು ಕಾಶ್ಮೀರದಲ್ಲಿ ವಿದ್ಯುತ್ ಉತ್ಪಾದನೆಯನ್ನ ಮಾಡೋದಕ್ಕೆ ಇದು ಸಂಪೂರ್ಣ ಸಹಕಾರವನ್ನ ನೀಡುತ್ತೆ ಈ ಒಂದು ಜಲವಿದ್ಯುತ್ ಯೋಜನೆ. ಸೊ 1856 ಮೆಗಾವ್ಯಾಟ್ ವಿದ್ಯುತ್ ಅನ್ನ ಈ ಒಂದು ಯೋಜನೆಯಿಂದ ಅಲ್ಲಿ ಉತ್ಪಾದನೆ ಮಾಡಬಹುದು. ಇದರ ಜೊತೆಗೆ 6 ಪ್ರಮುಖ ಯೋಜನೆಗಳಿಗೆ ಸರ್ಕಾರ ಅಸ್ತು ಹೊಂದಿದೆ. ಸೊ ಆ 6 ಪ್ರಮುಖ ಯೋಜನೆಗಳು ಯಾವುವು ಅನ್ನೋದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾವೆಲ್ ಕೋಟ್ನಲ್ಲಿ 1856 ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡೋದು. ಇನ್ನು ಕಿತೈ 1 ಮತ್ತೆ ಕಿತೈ 2 ನಲ್ಲಿ 1330 ಮೆಗಾವ್ಯಾಟ್, ಹಾಗೆ ಪಕಲ್ ರುಡುಲ್ ಇದರಲ್ಲಿ 1000 ಮೆಗಾವ್ಯಾಟ್. ಇದರ ಜೊತೆಗೆ ಇನ್ನು ಪ್ರತ್ಯೇಕ 3 ಯೋಜನೆಗಳನ್ನ ಒಳಗೊಂಡಂತೆ ಆ ಒಂದು ಪ್ರತ್ಯೇಕ 3 ಯೋಜನೆಗಳಿಂದ 2224 ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಲಿಕ್ಕೆ ಸಕಲ ಸಿದ್ಧತೆಗಳು ಆಗ್ತಾ ಇದೆಯಂತೆ. ಸೊ ಈ 6 ಯೋಜನೆಗಳಿಂದ ಟೋಟಲ್ ಆಗಿ 10,000 ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಅನ್ನ ಜಮ್ಮು ಮತ್ತು ಕಾಶ್ಮೀರ ಪ್ರದೇಶದಲ್ಲೇ ಉತ್ಪಾದನೆ ಮಾಡಬಹುದಂತೆ. ಸೊ ಈ ಒಂದು ಯೋಜನೆಯ ಜೊತೆಗೆ 6 ಪ್ರಮುಖ ಯೋಜನೆಗಳನ್ನ ಜಾರಿಗೆ ತರ್ತಿರೋದ್ರಿಂದ ಜಮ್ಮು ಕಾಶ್ಮೀರದಲ್ಲಿ ವಿದ್ಯುತ್ ಉತ್ಪಾದನೆ ಜಾಸ್ತಿ ಆಗುತ್ತೆ. ತನ್ನ ರಾಜ್ಯಕ್ಕೂ ವಿದ್ಯುತ್ ಕೊಡೋದ್ರ ಜೊತೆಗೆ ಬೇರೆ ದೇಶಗಳಿಗೂ ಅಥವಾ ಆಗಿರಬಹುದು ಬೇರೆ ರಾಜ್ಯಗಳಿಗೂ ಕೂಡ ವಿದ್ಯುತ್ ಅನ್ನ ಸಪ್ಲೈ ಮಾಡ್ತಕ್ಕಂಥ ಕೆಲಸದಲ್ಲಿ ಜಮ್ಮು ಮತ್ತೆ ಕಾಶ್ಮೀರ ಇರುತ್ತೆ. ಅದರ ಜೊತೆಗೆ ಕೃಷಿ ಅಭಿವೃದ್ಧಿ ಆಗುತ್ತೆ. ಇದರ ಜೊತೆ ಜೊತೆಗೆ ಕೃಷಿಯಲ್ಲಿ ಹೊಸ ಹೊಸದಾಗಿ ಏನಾದ್ರೂ ಆವಿಷ್ಕಾರಗಳನ್ನ ಮಾಡಬಹುದಾಗುತ್ತೆ. ಸೊ ಈ ಒಂದು ಜಲವಿದ್ಯುತ್ ಯೋಜನೆಯಿಂದ ಸಾಕಷ್ಟು ಅನುಕೂಲಗಳು ಜಮ್ಮು ಮತ್ತೆ ಕಾಶ್ಮೀರ ಪ್ರದೇಶಕ್ಕೆ ಆಗುತ್ತೆ. ಇನ್ನು Pakistan ಕ್ಕೆ ಏನಿದ್ರಿಂದ ನಷ್ಟ ಅಂತ ಕೇಳಬಹುದು ನೀವು. ಸಿಂಧ್ ಪ್ರಾಂತ್ಯದಲ್ಲಿ, ಅಂದ್ರೆ ಸಿಂಧ್ ಪ್ರಾಂತ್ಯದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಿರೋದ್ರಿಂದ Pakistan ಕ್ಕೆ ಸಿಂಧು ನದಿಯ ಒಂದು ಒಪ್ಪಂದ ಏನಿದೆಯಲ್ಲ ಅದು ಸಾಕಷ್ಟು ಹೊಡೆತವನ್ನ ಈಗಾಗಲೇ ಕೊಟ್ಟಿದೆ. ಈಗಾಗ್ಲೇನೆ ನಮ್ಮ ದೇಶದಲ್ಲಿ ರಕ್ತದ ಬದಲಿಗೆ ನೀರನ್ನ ಹರಿಸಿಕೊಡಕ್ಕೆ ಆಗೋದಿಲ್ಲ, ಅಂದ್ರೆ ರಕ್ತವನ್ನ ಹರಿಸ್ತಕ್ಕಂಥ ರಾಷ್ಟ್ರಕ್ಕೆ ನಾವು ನೀರನ್ನ ಕೊಡೋದಿಲ್ಲ ಅಂತ ಒಂದು ಶಾಸನವನ್ನ ಆಗ್ಲೇ ಬರೆದಿಟ್ಬಿಟ್ಟಿದೆ. ರಕ್ತವನ್ನ ನೀವು ಹರಿಸೋದಾದ್ರೆ ನಿಮ್ಗೆ ಯಾಕೆ ನಾವು ನೀರು ಕೊಡ್ಬೇಕು ಅಂತ ಸಿಂಧು ನದಿ ಪ್ರಾಂತ್ಯದ ಒಂದು ಜಲ ಒಪ್ಪಂದಕ್ಕೆ ಇದೀಗ ಭಾರತ ಬ್ರೇಕ್ ಅನ್ನ ಹಾಕಿದೆ. ಸೊ ಇದರಿಂದಲೇ ಈಗ ಅಲ್ಲಿರ್ತಕ್ಕಂಥ ಒಂದು ಹೈನುಗಾರಿಕೆ ಆಗಿರಬಹುದು, ಕೃಷಿ ಉತ್ಪಾದನೆ ಆಗಿರಬಹುದು, ಜೊತೆಗೆ ಜಲ ವಿದ್ಯುತ್ಗೆ ಸಂಬಂಧಪಟ್ಟಂತೆ ಆಗಿರಬಹುದು, ಈಗಾಗಲೇ ಸಾಕಷ್ಟು ಹೊಡೆತವನ್ನ ಅನುಭವಿಸ್ತಿದ್ದಾರೆ. ಈಗ ಸಂಪೂರ್ಣವಾಗಿ ನಾವು ಸಿಂಧು ನದಿಯನ್ನ ಬಳಸ್ಕೊಂಡ್ವಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಹೊಡೆತ ಬಿದ್ದೇ ಬೀಳುತ್ತೆ. ಇನ್ನು ರಾತ್ರಿಯ ಗ್ರೀಡ್ ಆಗಿರಬಹುದು, ಪಂಜಾಬ್ ಆಗಿರಬಹುದು, ಹರಿಯಾಣ ಆಗಿರಬಹುದು, Pakistan ಆಗಿರಬಹುದು, ಡೆಲ್ಲಿ ಆಗಿರಬಹುದು, ಈ ಒಂದು ಎಲ್ಲ ಪ್ರದೇಶಗಳಿಗೂ ಕೂಡ ವಿದ್ಯುತ್ತನ್ನ ಪೂರೈಕೆ ಮಾಡಬಹುದು. ಸೊ ನಮ್ಮ ರಾಷ್ಟ್ರಕ್ಕೆ ಇದು ಅನುಕೂಲವಾಗುತ್ತೆ. ಬಟ್ ಇದರಿಂದ Pakistan ಕ್ಕೆ ಅನಾನುಕೂಲವಾಗುತ್ತೆ. ಕೃಷಿ ಆಗಿರಬಹುದು, ಆರ್ಥಿಕತೆ ಆಗಿರಬಹುದು, ಇದೆಲ್ಲದರ ಮೇಲೂ ಕೂಡ ಇದು ಒತ್ತಡವನ್ನ ಬೀರುತ್ತೆ. ನೀರಿನ ಹರಿವು ಏನಾಗಿದೆಯಲ್ಲ, ಆ ನೀರಿನ ಹರಿವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ Pakistan ಕ್ಕೆ ಸಾಕಷ್ಟು ಹೊಡೆತ ಅನ್ನೋದು ಬೀಳುತ್ತೆ. ಸೊ ಈ ಒಂದು 6 ಯೋಜನೆಗಳು ಸಾಧ್ಯವಾದಷ್ಟು ಬೇಗ ಅನುಷ್ಠಾನಕ್ಕೆ ಬಂದವು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕುತಂತ್ರಿ Pakistan ಕ್ಕೆ ಸರಿಯಾದ ಶಾಸ್ತಿಯನ್ನ ಮಾಡಿದಂತೆ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.